ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ನಾಲ್ಕು ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಎರಡು ಹಸಿ, ಅದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ದೋಸೆಯಲ್ಲಿ, ಚಪಾತಿಯಲ್ಲಿ ಮತ್ತು ರೈಸಲ್ಲಿ ಸಖತ್ತಾಗಿರುತ್ತೆ ಟೊಮೊಟೊ ಚಟ್ನಿ. ಇದು ಆಂಧ್ರ ತೆಲಂಗಾಣ ಸ್ಟೈಲ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಇದೆ ಅಲ್ಲ, ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ, ಕೊತ್ತಂಬರಿನೂ ಹಾಕ್ಕೊಳ್ಳಿ. ಮತ್ತು ಇವಾಗ ಟೊಮೊಟೊ ಇರುತ್ತೆ ಅಲ್ಲ, ಅದನ್ನು ಫ್ರೈ ಮಾಡಿ ಸ್ವಲ್ಪ. ಎಣ್ಣೆ ಹಾಕಿ ಹಸಿ ವಾಸನೆ ಹೋಗೋ ಹಾಗೆ ಹೋಗೋಷ್ಟು ಇದು ಫ್ರೈ ಮಾಡಬೇಕು ಎಣ್ಣೆಯಲ್ಲೇ. ಸಖತ್ತಾಗಿರುತ್ತೆ, ಬಿಸಿ ಬಿಸಿ ಅನ್ನ ಜೊತೆಗೆ ಸಖತ್ತಾಗಿ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಫ್ರೈ ಮಾಡಿ. ಕಂಪಲ್ಸರಿ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಅನ್ನ ಇಟ್ಟು ಈ ಥರ ಓಪನ್ ಆಗಿಡಬೇಕು ಒಂದು ಬೌಲಲ್ಲಿ. ಯಾಕಂದರೆ ಪಿತೃದೇವತೆಗಳು ಬಂದು ಮತ್ತು ದೇವಾನುದೇವತೆಗಳು ಬಂದು ತಿಂದು ಹೋಗ್ತಾರೆ ಅಂತ ಒಂದು ಇದು ಇದೆ, ಸಾಮಿತ ಇದೆ. ಮತ್ತು ಹಿರಿಯರು ಹೇಳಿದ್ದಾರೆ. ಮತ್ತು ಬೆಳೆಗ ಬೆಳಗಾದ ಮೇಲೆ ಅದು ತೆಗೆದು ಪ್ರಾಣಿ ಪಕ್ಷಿಗಳಿಗೆ ಹಾಕಿ ಮತ್ತೆ ಬೆಳಗ್ಗೆ ಏನು ಮಾಡ್ತೀರೋ ಅದು ಇಡಬೇಕು ನೈಟ್ವರೆಗೂ. ಈ ಥರ ಚೇಂಜ್ ಮಾಡ್ತಾ ಇರಬೇಕು. ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟಿದ್ದೀನಿ, ಹಾಕ್ಬಿಟ್ಟಿದೆ ಸಿಂಕೆಲ್ಲ ಖಾಲಿ. ಫ್ರೈ ಮಾಡ್ತಾ ಇದ್ದೀನಿ. ನೀರು ಬಿಡ್ತಾ ಇದೆ ಇದು ಟೊಮೊಟೊ ನೋಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಸಖತ್ತಾಗಿ ಟೇಸ್ಟಾಗಿ ಬರ್ತಾ ಇದೆ.
ಓಕೆ, ಇದು ಮಿಕ್ಸಿ ಮಾಡಿದರೆ ಆಗೋಗುತ್ತೆ ಚಟ್ನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್.